ಮೊದಲು ನಮ್ಮ ಹೆಂಗಪ್ಪ ಅಪ್ಪಾಜಿ ಮುಂದ್ಗಡೆ ಬರ್ಬೇಕು, ಮೌಲಾನ ಅಪ್ಪಾಜಿ, ಆಮೇಲೆ ಸಣ್ಣ ಅಪ್ಪಾಜಿ. ಯಾರಾದರೂ ಆರ್ಯಭೋಗಪುರದ ಗುರು ಹಿರಿಯರು ಯಾರಾದ್ರಿ ಯಾರಾದ್ರಿ ಆ, ಮುಂದ್ಗಡೆ ಬರ್ರಿ. ಯಾಕಂದ್ರ ಆ ಗ್ರಾಮ ಎಷ್ಟೊಂದು ಭಕ್ತಿಯುತ ಗ್ರಾಮ ಅಂತಂದ್ರ ಅದನ್ನ ಕಣ್ಣಿನ ನೋಡ್ ಕೇಳ ಬಾಯಲ್ಲಿ ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ಅವ್ರನ್ನ ಮುಂದಿಟ್ಟುಕೊಂಡು ನಾವು ಮಾತಾಡೋ ಹೊತ್ನಾಗ ಮುಂದಿಟ್ಕೋಬೇಕಾಗುತ್ತೆ. ಹಾಗೆ ರಾಜೂರಿನ ಊರಿನ ಅಧ್ಯಕ್ಷರ ಅಧ್ಯಕ್ಷರೇ, ರಾಜೂರಿನ ಹಿರಿಯರೇ, ಗೌರವಾನ್ವಿತರೇ, ನಮಗೆ ಹಿರಿಯರ ಹೆಸರುಗಳು ಗೊತ್ತಿಲ್ಲ. ಹಾಗಾಗಿ ನಮ್ಮ ಶಿವಶರಣ ಗದ್ದಿಗೆಪ್ಪಜ್ಜನವರು ಮೂರು ವರ್ಷ ಆಯ್ತು ಅಪ್ಪಾಜಿಯವರ ನನಗೆ ಗುರುತಿರ್ಲಿ ಆ ಕಡೆ ಭಾಗ. ಯಾಕಂದ್ರೆ ನಮ್ಮ ಭಾಗದೊಳಗ ಅವರ ಹೆಸರು ಚಿರಪರಿಚಿತ. ಆ ಕಡೆ ಭಾಗದ ರಾಜಕಾರಣಿಗಳಾಗಿರ್ಲಿ, ಸಣ್ಣ ಸಣ್ಣ ಮಕ್ಕಳಾಗಿರ್ಲಿ, ಗದಿಗೆಪ್ಪಜ್ಜ ಅಂತಂದ್ರೆ ಅಯ್ಯಪ್ಪ ಅಂತೇಳಿ ಹೆದರ್ಕೊತಾರೆ. ಯಾಕಂದ್ರೆ ಇದ್ದ ಇದ್ದಂಗ ಹೇಳ್ಬಿಡ ಮನುಷ್ಯ ಅವರು. ಯಾಕಂದ್ರೆ ನಾವು ಹಿಂದ ಪವಾಡಗಳನ್ನ ಕಥೆ ಮೂಲಕ ಕೇಳ್ತಾ ಇದ್ವಿ, ಆ ಶರಣರು ಹಂಗಿದ್ರು ಹಿಂಗಿದ್ರು ಅಂತೇಳಿ. ಆದ್ರ ನಮ್ಮ ಅದೃಷ್ಟ ಏನಪ್ಪ ಅಂದ್ರೆ ನಾವು ಕಣ್ಣಿನ ನೋಡಕತ್ತೀವಿ ಅವರು. ನಾವು ಅಂಬಾ ಮಠದೊಳಗ ಮಠಕ್ಕ ಅವರಿಗೆ ಜಾಗ ಕೊಟ್ರು. ಆ ಜಾಗಕ್ಕ ಪೂಜೆ ಮಾಡಕ್ಕಂತೇಳಿ ಹೋದ್ವಿ. ಅಪ್ಪಾಜಿಯವರ ನೀವ ಪೂಜೆ ಮಾಡ್ರಿ ಅಂತೇಳಿ ನಮ್ಗೆ ಹೇಳಿದ್ರು. ಯಾಕಂದ್ರ ನಮಗ ಅವರು ಮಗನ್ ತರ ನೋಡ್ಕೊಂತ ಬಂದಾರ. ಗುರುವಿನ ತರ ಅವ್ರ ಅದಾರ, ಶಿಷ್ಯನ್ ತರ ನಾ ಅದೀನಿ. ಯಾವತ್ತೂ ಕೂಡ ಮಗ ಹೆಂಗಿರ್ತ ಹೆಂಗ ಸಂಭಾಳಿಸ್ಕೊತಾರ ಹಂಗ ನಮ್ಮ ಮಗನ್ ತರ ನೋಡ್ಕೊಂತ ಬಂದಾರ. ಆ ಮಠದ ಪೂಜೆನ ಮಾಡ್ಕೊಂತ ಬಂದ್ರು. ಅವ್ರ ಮಠದ ಪೂಜೆ ಮಾಡಕತ್ತಾರ ಅಂತ ಸುದ್ದಿ ಕೇಳಿ ಒಂದ್ ಎಂಟ್ ಹತ್ತು ಜನ ಬಂದ್ರು. ಎಂಟ್ ಹತ್ತು ಜನ ಬಂದು ಅದಕ್ಕೇನು ಮಠ ಕಟ್ಟಕತ್ತೀಯಪ್ಪ, ನೀನು ಒಂದ್ ರೂಪಾಯಿ ಖರ್ಚು ಹಾಕ್ಬೇಡ, ನಾನಾ ಮುಂದೆ ತಗೊಂಡು ಕಟ್ಸಿಕೊಡ್ತೀವಿ ಅಂತೇಳಿ, ನಾನ್ ಮೇಲು ನೀ ಮೇಲು ನಾ ಮೇಲು ಅಂತೇಳಿ ಅಲ್ಲಿ ಮಠ ಕಟ್ಸಕ ತಾವ ಜವಾಬ್ದಾರಿ ತಗೊಂಡು ತಾವ ಕಾಂಟ್ರಾಕ್ಟ್ ಕೊಟ್ಟು ತಾವ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಸುಮ್ನೆ ಮಠ ಕಟ್ಟಾಕತ್ತಾರ ಅಂತ ಸುದ್ದಿ ಕೇಳಿ ನನಗೆ ಆಶ್ಚರ್ಯ ಆಯ್ತು. ಅಂತ ಅದ್ಭುತವಾದ ಶಿವಶರಣರವರು. ಆಮೇಲೆ ಮೂರು ವರ್ಷಗಳಿಂದನ ಅಪ್ಪ ನಾನು ನಿಮಗೊಂದು ಗುರುತಿರ್ಲಿ, ನಾನೇನಾದ್ರೂ ಒಂದು ಗುರುತು ಕೊಡ್ಬೇಕು ನಿನಗ ಅಂತಂದಾಗ, ಯಪ್ಪ ಮತ್ ನೀನ್ ಇದೆಯಲ್ಲ ಬಿಡಪ್ಪ, ನನಗೆ ಮತ್ತೆ ಯಾಕೆ ಗುರುತ ತಗೊಂಡ್ ನಾ ಏನ್ ಮಾಡ್ಲಿ ಅಂತಂದಾಗ, ಇಲ್ಲಪ್ಪ ನಾನು ಒಂದು ಗುರುತು ಕೊಡಕ ಬೇಕು ಅಂತಂದಾಗ, ಏನಪ್ಪ ನಿನ್ ಮರ್ಜಿ ಹಂಗಾತಪ್ಪ, ನಿನ್ ಮನಸ್ಸಿನಾಗ ಹೆಂಗ್ ಬಂದತಿ, ನಿನ್ ನಾಲಿಗೆ ಹೆಂಗ್ ಅನ್ಸುತ್ತೆ, ಯಾವಾಗ ಸುಳ್ಳಾಗತ್ತದು, ನಿನಗೆ ಹೆಂಗ್ ಮನ್ಸಿಗೆ ಬರ್ತ ಹಂಗ್ ಮಾಡಪ್ಪ ಅಂತ ಅಂದೆ ನಾನು.
ಅವಾಗ ಇಲ್ಲಪ್ಪ ನಾನೊಂದು ಅಲಾಯ್ದೇವ್ರು ಮಾಡಿಸ್ಕೊಡ್ತೀನಿ ನಿಮ್ಗ, ನನ್ಗ ನಿನಗ ಒಂದು ಗುರುತಿರ್ಲಿ ಅಂತಂದಾಗ, ನಿನ್ ಮನ್ಸಪ್ಪ ನಿನ್ ಹೆಂಗ ಹಂಗ ಅಂತಂದಾಗ ಅವ್ರು ಅವಾಗಿಂದ ಹೇಳ್ಕೊಂತ ಬಂದಿದ್ರು, ಇಲ್ಲಿವರೆಗೂ ಬಂತದು. ಒಂದು ಸಲ ಇಲ್ಲ ಒಂದ್ ಕೊನೆಯ ಸಲ ನೋಡಪ್ಪ ಮತ್ತೆ ಯಾವಾಗ ಮಾಡ್ಸೋಣ ಅಂತಂದಾಗ, ಆಯ್ತಪ್ಪ ನೀನ್ ಯಾವಾಗ ಅಂತ ಯಾವಾಗ ಅಂತೀವಿ ಅಂತಂದಾಗ ಅಪ್ಪಾಜಿ ಅವ್ರು ಫೋನ್ ಮಾಡಿದ್ರು, ಗಜೇಂದ್ರಗಡಕ್ಕೆ ಬಂದಿವಿ, ನಮ್ಮ ಶರಣರು ಕೂಡ ಬಂದಿದ್ರು. ಅಲ್ಲಿ ಮೂರ್ತಿ ಮಾಡ್ಲಿಕ್ಕೆ ಹೇಳಿ ನಾವು ನಾವು ನಮ್ಮ ಊರಿಗೆ ಹೋದ್ವಿ. ಅವಾಗಿಂದ ಗದಿಗೆ ಪಜ್ಜನವರು ನಾನು ಒಪ್ಪತ್ತ ಕೊಡಂಗಿಲ್ಲ, ಪಂಜ ಅದೇನೋ ದೇವ್ರು ಮಾಡಿಸಿವಲ್ಲ, ಊರೈತೆ ರಾಜೂರ್, ನಾನು ಊರೈತೆ ಅದು, ನಾನು ಊರೈತೆ ಅದು. ಆ ಊರಿಂದನ ಆ ಊರಿನ ಗ್ರಾಮಸ್ಥರಿಂದನ ಎಲ್ಲ ಸೇರ್ಕೊಂಡು ನಾವು ಆ ದೇವರನ್ನ ಬೀಳ್ಕೊಡುಗೆ ಮಾಡ್ತೇವೆ. ಹಾಗಾಗಿ ಗ್ರಾಮದ ಹಿರಿಯರನ್ನ ಎಲ್ಲ ಹುಡುಗರನ್ನೆಲ್ಲ ಕೂಡಿಸಿ ನಾನು ಆ ದೇವರನ್ನ ಕೊಡ್ತೀನಪ್ಪ ಅಂತಂದಾಗ ನನಗೂ ಬಹಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರೆ ನೀವೆಲ್ಲರೂ ಸೇರಿ, ಹಿರಿಯರೆಲ್ಲ ಸೇರಿ ಇದೊಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿ ನಮಗ ಈ ದೇವರ ಪಂಜಾವನ್ನ ನಮಗೆ ಬೀಳ್ಕೊಡ್ತಾ ಇದ್ದೀರಿ. ಆಮೇಲೆ ಗದಿಗೆಪ್ಪಜ್ಜನವರು ನಮ್ಮ ಭಾಗದಲ್ಲಿ ನಡೆದಾಡೋ ದೇವರು ಅಂತೇಳಿ ಪ್ರಸಿದ್ಧಿ ಆಗಿರ್ತಕ್ಕಂಥವ್ರು. ಅವ್ರು ಕೇಳ್ತಾರೆ ಒಬ್ಬೊಬ್ರು, ಅವ್ರ ಕೈಯಾಗ ಒಬ್ಬೊಬ್ರಿಗೆ ಆಶ್ಚರ್ಯ ಆಗಿದೆ, ಅವ್ರ ಕೈಯಾಗ ಬಂಗಾರ ಎಲ್ಲ ನೋಡಿ ನಿಮ್ಗೆ ಆಶ್ಚರ್ಯ ಆಗಿರ್ಬೋದು. ಏ ಶರಣರೇನ ಬಂಗಾರ ಹಾಕ್ತಾರೆ ಏನು, ಅವ್ರು ಎದಕ್ ಬೇಕಾಗಿತ್ತಪ್ಪ ಬಂಗಾರ ಅಂತ. ನಾನು ಒಬ್ರು ನನಗೆ ಹಿಂಗೆ ಕೇಳಿದಾಗ ನಾನು ಒಬ್ರಿಗೆ ಒಂದು ಕತೆ ಹೇಳಿದೆ. ಹಿಂಗ ನಮ್ಮ ಗದಿಗೆಪ್ಪಜ್ಜನವರು ಅಂತವ್ರು ಒಬ್ಬ ಸೂಫಿ ಸಂತರಿದ್ರಂತ. ಅವ್ರು ದೊಡ್ಡ ರಾಜನ ಮಗ ಆಗಿದ್ರಂತ, ದೊಡ್ಡ ರಾಜನ ಮಗ ಆಗಿದ್ರಂತ. ಒಮ್ಮಿಂದ ಒಮ್ಮೆಲೆ ಒಂದ್ಸಲ ಏನಾಯ್ತಪ್ಪ ಅಂದ್ರ ದೇವ್ರ ಕಡೆ ಇಚ್ಛೆ ಆಗ್ಬಿಡುತ್ತಂತ. ದೇವ್ರ ಕಡೆ ಇಚ್ಛೆ ಆಗಿ ಅವ್ರ ಅಪ್ಪಗೆ ಹೋಗಿ ಹೇಳ್ತಾರ. ದೊಡ್ಡ ರಾಜ ಅವರಪ್ಪ ಚಕ್ರವರ್ತಿ, ಅವರಪ್ಪ ಹೋಗಿ ಹೇಳ್ತಾರಂತ. ಏನಂತ, ಯಪ್ಪ ನನಗ ಈ ವೈಭೋಗ, ಈ ಸಿರಿ ಸಂಪತ್ತು, ಬಂಗಾರ ಬೆಳ್ಳಿ ಸಾಕಾಗ್ಬಿಡತ್ತೆ, ನಾನು ಎಲ್ಲ ಬಿಟ್ಟು ಅರಮನೆ ಹೆಂಡತಿ ಮಕ್ಳು ಎಲ್ಲ ಬಿಟ್ಟು ಹೋಗ್ಬಿಡ್ತೀನಪ್ಪ, ಹೋಗ್ಬಿಡ್ತೀನಿ, ಅದಕ್ಕ ನನಗೆ ಅನುಮತಿ ಕೊಡಪ್ಪ ಅಂತೇಳಿ ಅವ್ರ ಅಪ್ಪನ ಕೇಳಿದಾಗ ಅವ್ರ ಅಪ್ಪ ಸಂಕಟ ಆಗುತ್ತ. ನೋಡಪ್ಪ, ನೀನ್ ದೇವ್ರನ್ನ ನೋಡ್ಕೊಂಡು ನೀನ್ ದೇವ್ರ ನಂಬಿಕೊಂಡು ಹೋಗ್ತ್ಯಾ ಹೋಗು, ನೀನು ಅಡವಿಗೆ ಹೋಗ್ತ್ಯಾ ಹೋಗು, ಕಾಡಿಗೆ ಹೋಗ್ತ್ಯಾ ಹೋಗಿ, ಗವ್ಯ ಕುಂದಿರ್ತ್ಯಾ ಕುಂದ್ರು, ಆದ್ರ ನನ್ನೊಂದು ಮಾತು ಪಾಲಿಸ್ಬೇಕು. ಯಾಕಂದ್ರ ನೀನ್ ಒಬ್ಬನ ಮಗ ಇದಿ, ನನಗೆ ಇರೋ ಒಬ್ಬ ಮಗ, ಇರೋ ಒಬ್ಬ ಮಗ ಇದ್ದು ಇಷ್ಟೊಂದು ರಾ ದೊಡ್ಡ ರಾಜ್ಯ, ಅರಮನೆ, ಬಂಗಾರ ಬೆಳ್ಳಿ ಇದೆಲ್ಲ ಇಟ್ಕೊಂಡು ನಾ ಏನ್ ಮಾಡ್ಲಪ್ಪ, ನೀನ್ ಹೋಗ್ ಬೇಡ ನಂಗೆಲ್ಲ, ಆದ್ರ ನಾನ್ ಏನ್ ನಡ್ ನಾನ್ ಮಾತು ನಡ್ಸ್ಕೊಡ್ಬೇಕು. ಏನಪ್ಪ, ನೀ ಎಲ್ಲೆಲ್ಲಿ ಹೋಗ್ತಿದಿ ಅಲ್ಲಲ್ಲಿ ನಮ್ಮ ರಾಜ ಪರಿವಾರ ರಾಜ ಬಳಗ ಬರ್ತೈತಿ, ನಿನ್ ಜೊತೆಗೇ ಇರ್ತೈತಿ. ನೀ ಎಲ್ಲೆಲ್ಲಿ ಉಳ್ಕೊಂತಿದಿ ಅಲ್ಲಲ್ಲಿ ನಾನು ನಾ ಟೆಂಟ್ ಹಾಕ್ಸ್ತೀನಿ, ಅರಮನೆ ಕಟ್ಟಿದಂಗೆ ಮನೆ ಕಟ್ಟಿ ಕೊಡ್ತೀನಿ, ಅಲ್ಲಿರ್ಬೇಕು ನೀನು. ಆಯ್ತಪ್ಪ, ನೀನು ಹೆಂಗ ಹಂಗ, ಆದ್ರ ನನಗೆ ಯಾವುದು ವಜ್ಜೆ ಹಾಕಬಾರ್ದು, ನಾನು ರಾಜ ಅಲ್ಲ, ಇನ್ಮೇಲೆ ನಾ ಒಬ್ಬ ಶರಣಾಗಿ ಹೋಗ್ತೀನಿ, ಸೂಫಿ ಸಂತ ಆಗಿ ಹೋಗ್ತೀನಿ, ಹಜರತ್ ಆಗಿ ಹೊಂಟೀನಿ ಅಂತ ಹೇಳ್ತಾರೆ. ಹಿಂಗ ಯಾತ್ರೆ ಹೊರಡ್ತಾರ, ಯಾತ್ರೆ ಹೋಗ್ತಾರ. ಹಿಂಗ ಯಾತ್ರೆ ಹೋಗ್ತಾ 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 ಒಂದು ಕಡೆಗೆ ಬಿಡಾರ ಹಾಕಿರ್ತಾರ, ಟೆಂಟ್ ಹಾಕಿರ್ತಾರ. ಆ ಟೆಂಟ್ ಒಂದ್ ನಮೂನಿ ಅರಮನೆ ಹಾಕಿದಂಗ ಹಾಕಿರ್ತಾರ ಅದನ್ನ. ಆ ಟೆಂಟಿನ ಮುಂದ ಒಬ್ಬ ಭಿಕ್ಷುಕ ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಾದ್ರ ಆ ಭಿಕ್ಷುಕ ನೋಡಿ, ಯಾರೋ ಒಬ್ಬ ದೊಡ್ಡ ರಾಜ ಬಂದ್ಬಿಟ್ಟಾನ, ಒಬ್ಬ ದೊಡ್ಡ ರಾಜ ಬಂದ್ಬಿಟ್ಟಾನ, ನಾನು ಹೋತಂದ್ರ ನನಗೆ ಒಂದಿಷ್ಟು ಏನಾದ್ರು ದೊಡ್ಡ ಮಟ್ಟದ ಭಿಕ್ಷೆ ಸಿಗ್ತೈತಿ ಅಂತೇಳಿ ಒಳಗ್ ಹೋಗ್ತಾನೆ. ಒಳಗ್ ಹೋದಾಗ ಈ ಶರಣರು ಚಿನ್ನದ ಸಿಂಹಾಸನ, ವಜ್ರ ಖಚಿತವಾದ ಸಿಂಹಾಸನದ ಮ್ಯಾಗ, ಚಿನ್ನದ ಸಿಂಹಾಸನದ ಮ್ಯಾಗ ರೇಷ್ಮೆ ಬಟ್ಟೆಗಳನ್ನ ಹಾಕೊಂಡು ಮೈ ತುಂಬಾ ಬಂಗಾರ ಹಾಕೊಂಡು ಕೂತ್ಕೊಂಡಿರ್ತಾರಂತ. ನೋಡಪ್ಪ, ಯಾವ ರಾಜ ನಿನ್ ದೊಡ್ಡ ರಾಜ ಇದೀ, ನನಗ ಏನಾದ್ರು ಭಿಕ್ಷೆ ಮಾಡಿ. ಇಲ್ಲಪ್ಪ, ನಾನು ರಾಜ ಅಲ್ಲ, ನಾನು ಒಬ್ಬ ಶರಣ ಸೂಫಿ ಸಂತ, ನಾನು ರಾಜ ಅಲ್ಲ ಅಂತ ಅಂದಾಗ, ಏ ನೀನ್ ಯಾ ಶರಣದಿ, ನೀನ್ ಯಾವ ಸೂಫಿ ಸಂತದಿ? ಸೂಫಿ ಸಂತರು ಶರಣರು ಹಿಂಗಿರ್ತಾರನ, ಬಂಗಾರ ಬೆಳ್ಳಿ ಮೈ ತುಂಬ ವಜ್ರ ಇದೆಲ್ಲ ಹಾಕೊಂಡಿರ್ತಾರನ. ಅವರು ಅರ್ಕ ಬಟ್ಟಿ ಹಳೆ ಅಂಗಿ ಹೆಂಗ್ ಬೇಕಂಗ ಇರ್ತಾರಪ್ಪ. ನೀನ್ ಯಾವ ಸೂಫಿ ಸಂತ ಅಂತ ನಕಲಿ ಮಾಡ್ತಾನ ಭಿಕ್ಷುಕ. ಹೌದಾ, ಹಂಗಾದ್ರೆ ಈಗೇನ್ ಮಾಡ್ಬೇಕು? ನಾನು ಶರಣ ಅಂತ ತೋರ್ಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು ಈಗ? ಹಂಗಾದ್ರ ಎಲ್ಲವನ್ನು ಬಿಚ್ಚು, ಏನಿದೆಯಲ್ಲ ಆಡಂಬರ ಐತಲ್ಲ ಇದೆಲ್ಲ ಬಿಟ್ಟು ನನಗೆ ಕೂಡ ಭಿಕ್ಷೆ ಬಿಡಕ್ ಬರ್ತೇನೆ ಅಂತ ಕೇಳ್ತಾರ. ಆತ್ ನಡಿ ಅನ್ನೋದು. ಇಬ್ಬರು ಸೇರಿ ಹಿಂದಲು ಬಾಗಲಿದ್ದ ಕೊಂಟ ಬಿಡ್ತಾರೆ. ಎಲ್ಲ ಆ ಸಂತರು ಏನ್ ಮಾಡ್ತಾರ, ಶರಣರು ಏನ್ ಮಾಡ್ತಾರ, ಮೈ ಮ್ಯಾಗಿಳದ ಬಂಗಾರ ರೇಷ್ಮೆ ಬಟ್ಟಿ ಎಲ್ಲವನ್ನು ಬಿಚ್ಚಿ ಯಾವ್ದೋ ಒಂದು ಅರ್ಥ ಹಂಗೆ ಹಾಕ್ಕೊಂಡು ಹೊಂಟ್ ಹೊಂಟು ಬಿಡ್ತಾರೆ. ಹೊಂಟಾಗ ಸ್ವಲ್ಪ ದೂರ ಹೋಗ್ತಾರ. ಸ್ವಲ್ಪ ದೂರ ಹೋದ ಮೇಲೆ ಭಿಕ್ಷುಕಗ ನೆನಪಾಗುತ್ತ, ಆತ ಭಿಕ್ಷೆ ಬೇಡ್ತಿರ್ತಾನಲ್ಲ ಗಂಗಾಳ, ಆ ಗಂಗಾಳ ಬಿಟ್ಟು ಬಂದ್ಬಿಟ್ಟಿರ್ತಾನ. ಹೇ ಶರಣರ ಸ್ವಲ್ಪ ತಡ್ರಿ ತಡ್ರಿ, ನಿಮ್ಗೆ ಗೊತ್ತಾತು, ನೀವು ಶರಣರ ನಿಮ್ಗೆ ಗೊತ್ತಾತು, ತಡ್ರಿ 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 ತಡ್ರಿ, ನಾನು ಗಂಗಾಳ ಬಿಟ್ಟು ಬಂದ್ಬಿಟ್ಟಿನಿ ತಡ್ರಿ ಅಂತ. ಗಂಗಾಳ ಬಿಟ್ಟು ಬಂದು ಭಿಕ್ಷೆ ಪಾತ್ರ ಬಿಟ್ಟು ಬಂದ್ಬಿಟ್ಟಿನಿ ತಡ್ರಿ ಅಂತ. ಆಯ್ತು ತಗೊಂಬಂದ್ಬಿಡ್ದು ಒಂದು ಐದು ನಿಮಿಷ ನಿಂತ್ಕೊಂಡ್ಬಿಡೋದು. ಆಯ್ತು ಹೋಗಿ ಬಾ ಅಂತ. ಹೋಗಿ ಬಾ ಅಂತಂದ ಭಿಕ್ಷುಕ ಹಿಂಗ್ ತಿರುಗಿ ಹೊಂಟಿರ್ತಾನ. ಅವಾಗ ಕರೆದ್ ಹೇಳ್ತಾನ, ಆ ಶರಣರು ಹೇಳ್ತಾರ, ಸೂಫಿ ಸಂತರು ಹೇಳ್ತಾರ, ಏನಂತ ನೋಡ್ದ, ನಾನು ಸೂಫಿ ಶರಣ, ಒಬ್ಬ ಶಿವಶರಣ ಅನ್ನಾಕ ಸಾಕ್ಷಿ ಇದ.
ನೀನು ಕರೆದ ತಕ್ಷಣ ನಾನು ಆ ವೈ ವೈಭೋಗ, ಸಿರಿ ಸಂಪತ್ತು, ಬಂಗಾರ, ಬೆಳ್ಳಿ ಎಲ್ಲ ಬಿಟ್ಟು ಬಂದ್ಬಿಟ್ಟೆ ನಾನು. ಆದ್ರ ನಿನ್ನ ಮನಸ್ಸಿನಾಗ ಬರೀ ಒಂದು ಗಂಗಾಳ ಬಿಟ್ಟು ಬರೋದಾಗ್ಲಿಲ್ಲ. ಏನಾಗ್ಲಿಲ್ಲ? ಬರೀ ಒಂದು ಗಂಗಾಳ ಬಿಟ್ಟು ಬರೋದಾಗ್ಲಿಲ್ಲ. ಇದ ಶಿವಶರಣರ ಜೀವನ ಅಂತಂದ್ರ, ಸೂಫಿ ಶರಣರ ಜೀವನ, ಶರಣರ ಜೀವನ ಇದ. ಮೈ ಮ್ಯಾಗ ಬಂಗಾರ ಬಟ್ಟಿ ಅವ್ರ ಸಂಬಂಧ ಎಲ್ಲ ಹಾಕೋಬೇಕ, ಹಾಕೋಬೇಕು, ಹಾಕಬಾರ್ದು, ಹಾಕಬಾರ್ದು. ಅದೊಂದು ಸಿದ್ಧಾಂತ. ಅದು ಏನ್ ಸಿದ್ಧಾಂತ ಅಂದ್ರ, ಬರುವ ಭಕ್ತರಿಗೆ ನೀನು ಹಿಂಗ ಬಂಗಾರ ಬೆಳ್ಳಿ ಸಿರಿ ಸಂಪತ್ತು ಗಳಿಸ್ಕೋಪ ಅಂತ ಆಶೀರ್ವಾದ ಮಾಡಾಕ ಅದೊಂದು ಸಿದ್ಧಾಂತ. ಅದು ಆ ಸಿದ್ಧಾಂತವನ್ನ ಪಾಲಿಸ್ತಕ್ಕಂಥವ್ರು. ಈಗ ನೋಡ್ರಿ ನೀವು, ಶಿರಹಟ್ಟಿ ಫಕೀರ್ ಸ್ವಾಮಿ ಮಠದ ಪೀಠಾಧಿಪತಿಗಳು ಅವ್ರ ಕೈ ತುಂಬ ಉಂಗುರ ಹಾಕಿರ್ತಾರ, ರೇಷ್ಮೆ ಬಟ್ಟೆ ಹೆಂಗ ಅಂತಂದ್ರ ಲಕ್ಷಾಂತರ ಬಟ್ಟೆ ಅದು. ಅವ್ರ ಶಿರಹಟ್ಟಿ ಫಕೀರ್ ಸ್ವಾಮಿಗಳು ಅವಾಗಿದ್ದಾಗ ದೆಹಲಿ ಸುಲ್ತಾನ್ರು ಅವ್ರಿಗೆ ವಜ್ರ ಖಚಿತವಾದ ಅಂಗಿಗಳನ್ನು ಕೊಟ್ಟು ಕಳಿಸಿದ್ರಂತ. ಅವ್ರಿಗೆ ಯಾಕೆ ಬೇಕಾಗಿತ್ತು? ಹಾಕಬೇಕಾದ್ರೆ ಹಾಕಬೇಕು. ಅದ್ರ ಏನ್ ಹೇಳ್ತಾರ ಶಿವಶರಣರಾತು ಸೂಫಿ ಸಂತರ ಏನ್ ಹೇಳ್ತಾರ, ಸಿರಿ ಸಂಪತ್ತಿಗೆ ಸಂಬಂಧಗಳಿಗೆ ಯಾವತ್ತೂ ಕೂಡ ನಾವು ಅಂಟಿಕೊಳ್ಳಬಾರದು, ಅದರ ಜೊತೆಗಿರ್ಬೇಕು. ಸನ್ಯಾಸಿ ಜೀವನ ಜೀವನವಲ್ಲ, ಸಂಸಾರದಿಂದ ಸಂಸಾರದೊಳಗಿದ್ದು ಪಾರಮಾರ್ಥಿಕವಾಗಿ ಜಗತ್ತನ್ನು ಸಲುತ್ತಾರಲ್ಲ, ಅದು ದೊಡ್ಡ ಜೀವನ. ಅಂತ ಜೀವನವನ್ನ ನಮ್ಮ ಗದಿಗೆಪ್ಪಜ್ಜನವರು ಮಾಡ್ಲಿಕ್ಕೆ. ಗದಿಗೆಪ್ಪಜ್ಜನವರು ಎಲ್ಲಾ ಒಂದು ಭಾವೈಕ್ಯತೆ ಇದರ ಪಂಜಾ ಮಾಡೋದ್ರ ಮೂಲಕ ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. ನನ್ನ ಯಾವಾಗಲೂ ಕೂಡ ಅತ್ಯಂತ ಗೌರವದಿಂದ ನನಗೆ ಮಗನ ರೀತಿಯಲ್ಲಿ ನೋಡ್ಕೊಂತ ಬಂದಿದ್ದಾರೆ. ಅವರಿಗೆ ಮತ್ತೆ ಯಾಕಂದ್ರ ನನಗೆ ಮಾಡಿಸ್ಕೊಡ್ತೀನಪ್ಪ ಅಂತಂದಾಗ ಅವ್ರು ಒಬ್ಬ ಶಿವಶರಣರು ಮಾಡಿಸ್ಕೊಟ್ಟಾರಪ್ಪ ಅಂದ್ರ ಅದು ಮೆರೆದಾಡಬೇಕು, ಪಂಜ ಅದು ಮೆರೆದಾಡಬೇಕು. ಈಗ ನಾನು ನಿಡಿಗೋಳ ಗ್ರಾಮದಾಗ ಇರ್ತೇನೆ. ನಿಡಿಗೋಳ ಗ್ರಾಮದಾಗ ಜಗ್ಗ ಪಂಜ ಅದಾವ, ಜಗ್ಗ ಅಲೈದವ್ರು ಅದಾವು, ಎಲ್ಲಿ ಇಡ್ಬೇಕು ಅವನು ಅಂತಂದಾಗ ಈ ಆರ್ಯಭೋಗಪುರ ಗ್ರಾಮನು ಆ ಹಳ್ಳಿನೂ ಕೂಡ ನನ್ನೂರ ಅದು, ನನ್ನೂರ ಅದು. ಅದ ಹಡದೂರು, ಇದು ಪಡದೂರು. ಆರ್ಯ ನನಗೆ ನಿಡಿಗೋಳ ಗ್ರಾಮ ಐತಲ್ಲ, ಹಡದೂರು ನನ್ನ ಹೆತ್ತೂರು, ಇದು ನನ್ನ ನಾನು ಪಡ್ಕೊಂಡೂರು ಇದು. ಅದಕ್ಕಾಗಿ ಆ ಊರಿನವರು ಬಹಳ ಎಷ್ಟೊಂದು ಆ ಭಕ್ತಿಯಿಂದ ಭಯದಿಂದ ಅವರು ಆ ಅಲ್ಲಿ ಮಸೂತಿಯನ್ನು ಕಟ್ಟ್ಯಾರ, ಅಲ್ಲಿ ಪಂಜ ಇಟ್ಟಾರ. ಯಾಕಂದ್ರ ಒಂದು ಕೆ ಜಿ ಒಂದು ಬೆಳ್ಳಿ ದೇವರು ಒಂದ ಸಮಯಕ್ಕ, ಯಪ್ಪ ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅದೇನ್ ಬಂದಿದ್ ನನಗೆ ಬರ್ಲಿ, ಅಪ್ಪ ಕೊಡೋನ್ ಹೆಂಗನ ಕೊಡ್ತಾನ ಅಂತೇಳಿ ನಮ್ಮ ಶರಣಬಪ್ಪ ಇಲ್ಲೇ ಕುಂತಾರ, ಇಲ್ಲೇ ಕುಂತಾರ. ಆನು ಏನ್ ನಿಂತ ಪಟೇಲೆ ಅವರು ನಿಂತ ಪಟೇಲೆ ಆ ದೇವ್ರು ಮಾಡಿಸಿದ್ರು. ಅವರಿಗೆ ಅವ್ರ ತಕ್ಕ ಹಾಗ, ಅವ್ರ ಗುಣಕ್ಕೆ ತಕ್ಕ ಹಾಗ ಆ ದೇವರು ಹಸನ್ ಹುಸೇನ್ರು ಅವರಿಗೆ ಇಡೀ ಜಗತ್ತಿನೊಳಗ ಯಾರೂ ಕೊಡಕ್ ಆಗದಷ್ಟು ದೊಡ್ಡ ಮಟ್ಟದ ಪುತ್ರ ಆ, ಭಾಗ್ಯವನ್ನ ಕೊಟ್ಟಾನ ಅಂತವ್ರಿಗೆ, ಅಂತವರ ಶರಣರ. ಯಾಕಂದ್ರ ನಾವು ದುಡ್ಕೊಂಡಿವಿ ಪಡ್ಕೊಂಡಿವಿ ಅಂತ. ದುಡ್ದವನಿಗೆ ಯಾವತ್ತಿಗೂ ಅವನು ಕೊಟ್ಟ ಕೊಡ್ತಾನ ದುಡಿಮಿ ಅವನ. ಯಾಕಂದ್ರ ಅವರು ಅವ್ರ ಅವರು ಏನ್ ಹೇಳ್ತಿದ್ರ ಅಂತ ಇದ್ದಾಗ, ದುಡ್ದವನ ಬೆವರ ಹನಿ ಬೆವರ ಹನಿ ಆರಾಕ ಮುಂಚಕ್ಕ ಮೈ ಮ್ಯಾಗ ದುಡ್ ದುಡಿಯೋತ್ನಾಗ ಮೈ ಮ್ಯಾಗ ಬೆವ್ರು ಹುಟ್ಟಿರ್ತದಲ್ಲ, ಅದು ಆರಾಕ್ ಮುಂಚಕ ಅವ್ನ ಕೂಲಿ ಕೊಟ್ಬಿಡಕಂತ. ಅದ್ರಂಗ ಅವ್ರು ಅದ್ರಂಗ ದುಡ್ದವನಿಗೆ ಯಾವತ್ತು ಕೊಡ್ತಾರಂತ ಅವರು. ಅದಕ್ಕಾಗಿ ಆ ರಾಜೂರು ಗ್ರಾಮದ ದೇವರನ್ನ ಬೀಳ್ಕೊಡ್ತಕ್ಕಂಥ ರಾಜೂರು ಗ್ರಾಮದವರಿಗೆ ದೇವರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿರತಕ್ಕಂಥ ಆರ್ಯಪುರ ಆರ್ಯ ಭೋಗಪುರ ಗ್ರಾಮದವರಿಗೆ ಎಲ್ಲರಿಗೂ ನನ್ನ ಶಿರಬಾಗಿ ನನ್ನ ಪ್ರೀತಿಯ ಶರಣು ಶರಣಾರ್ಥಿಗಳನ್ನ ತಿಳಿಸ್ತೇನೆ. ಈ ಬಾಂಧವ್ಯ, ಈ ಸ್ನೇಹ, ಪ್ರೀತಿ ಸಣ್ಣ ಪುಟ್ಟಗಳು ಇದ್ದ ಇರ್ತಾವು ಯಾವ ಗ್ರಾಮದೊಳಗಾತು, ಅವೆಲ್ಲ ಮರೆತು ಈ ಹಬ್ಬವನ್ನ ಆಚರಣೆ ಮಾಡೋಣ. ಗದಿಗೆಪ್ಪಜ್ಜನವರು ಆಶೀರ್ವಾದ, ಮೊಲಲೆಪ್ಪನ ಆಶೀರ್ವಾದ, ಎಲ್ಲ ಶಿವಶರಣರ ಆಶೀರ್ವಾದ ಎರಡೂ ಗ್ರಾಮದ ಮೇಲೆ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.